ಖಾಲಿ ಹೊಟ್ಟೆಯಲ್ಲಿ 3 ದಿವಸ ತಿನ್ಬೇಕು. 3 ದಿವಸ ತಿನ್ನೋದ್ರೊಳಗಾಗಿ ಅವರಿಗೆ ಸಮಸ್ಯೆನೇ ಪರಿಹಾರ. ಪತಿವ್ರತೆ ಗಿಡ ಇದು ಎಲ್ಲಿ ಹಿಮಾಲಯದ ನೆತ್ತಿ ಒಳಗೈತಿ ಅಂತಾರೆ. ಬಾ, ಇವಾಗ ಕಿತ್ಕೊಡ್ತೀನಿ. ಹಾಂ, ನೋಡಿ ಸರ್, ಇಲ್ಲಿ ಈ ಗಿಡವು ಚಿತ್ರಮುರುಗನ ಗಿಡ ಅಂತ ಇದಕ್ಕೆ ಹೆಸರು. ಇದು ನಮ್ಮಲ್ಲಿ ಏನಂದರೆ ಹಳ್ಳಿ ಕಡೆ ಕೈ ಮಸ್ಗಿರ್ ಇಕ್ತಾರೆ, ಸಣ್ಣ ಮಕ್ಕಳಿಗೆ ಇಡ್ತಾರೆ, ದೊಡ್ಡವ್ರಿಗೆ ಇಡ್ತಾರೆ, ಊಟದಲ್ಲಿ ಇರ್ತಾರೆ, ಪ್ರತಿಯೊಂದರಲ್ಲಿ ಇಡ್ಬೋದು. ಇದಕ್ಕೆ ಅದು ಸುಮಾರು ದಿನಗಳಿಂದ ಅವರಿಗೆ ಅರಿವಾಗಲ್ಲ, ವರ್ಷಗಳು ಕಳೆದು ಬಿಡ್ತವೆ. ಇದರಿಂದ ಬಂದೈತೆ ಎಂಬುದು ಅರಿವಿಲ್ಲ.
ಏನೇನಾಗುತ್ತೆ ಕೈ ಮಸ್ಕಾದ್ರೆ?
ಕೈ ಮಸ್ಕು ಅಂದರೆ ದಿನ ಸಣ್ಣ ಬರ್ತಾರೆ, ಹೊಟ್ಟೆ ದಪ್ಪ ಬರುತ್ತೆ, ನೀರು ತುಂಬಿಕೊಳ್ಳುತ್ತೆ, ಉಬ್ಸ, ಅದರಲ್ಲಿ ಕಾಲಲ್ಲಿ ಸ್ಟ್ರೆಂತ್ ಇರಲ್ಲ. ಇದರಲ್ಲಿ ಅವರು ಕೈ ಮಸ್ಕು ಇಕ್ಕವ್ರೆ ಅಂತಲೇ ಗೊತ್ತಾದರೆ ಈ ಗಿಡ ಎಲ್ಲಿದ್ರೂ ಪತ್ತೆ ಮಾಡಿ ಇದರಲ್ಲಿ ಈ ಥರ ಮುರಿದ್ಬಿಟ್ಟು ಒಣಗಿದ್ದಾಗಲಿ ಹಸಿದಾಗಲಿ ಚೆನ್ನಾಗಿ ನೀರು ಹಾಕಿ ತೇದ್ಬಿಟ್ಟು ಬಾಳೆಹಣ್ಣಲ್ಲಿ ತೂತ ಕೊರೆದು ಅದ್ರ ಒಳಗಡೆ ಇರ್ತಾರೆ. ಇಟ್ಟಿದ್ದಾದಮೇಲೆ ಬೆಳಿಗ್ಗೆ 6 ಗಂಟೆಯಿಂದ ಮುಂದೆ ಏನೂ ತಿಂದಿರಬಾರ್ದು ಅವರು.
ಖಾಲಿ ಹೊಟ್ಟೆ.
ಖಾಲಿ ಹೊಟ್ಟೆಯಲ್ಲಿ ತಿಂದಿದ್ದೆ ಆದರೆ ಇದನ್ನು 3 ದಿವಸ ತಿನ್ಬೇಕು. 3 ದಿವಸ ತಿನ್ನೋದ್ರೊಳಗಾಗಿ ಅವರಿಗೆ ಸಮಸ್ಯೆನೇ ಪರಿಹಾರ.
ಹೌದಾ?
ಹಾಂ, ಇದರಲ್ಲಿ ಕೈ ಮಸ್ಕಿಂದು ಇದರಲ್ಲಿ ಫುಲ್ಲು ಖಾಲಿ ಆಗೋಗ್ಬಿಡ್ತೈತಿ, ಎಂಥ ಹೊಟ್ಟೆ ನೋವಾಗಲಿ. ಇನ್ನೂ ಒಂದು ಇದ್ರ ಬಗ್ಗೆ ಇದೆ, ಅದು ಈಗ ಆ ಗಿಡ ಇಲ್ಲ. ಆ ಗಿಡ ಇದರಲ್ಲಿದ್ದರೆ ಏನಾಗುತ್ತೆ ಅಂದರೆ ಅದನ್ನು ಆ ಗಿಡ ಹಾಕಿ ಪಾಯಸ ಮಾಡ್ತಾರೆ ಒಂದು ಸ್ವಲ್ಪ. ಆದರೆ ಒಂದು 2 ಸ್ಪೂನು ನಾವು ಏನು ಹೇಳ್ಬೇಕಾದ್ರೆ ಹೇಳ್ಬೇಕು ಅಂದರೆ ಅದನ್ನು ತಿಂದು ಎದ್ದು ಬಿಟ್ಟರೆ ಫುಲ್ಲು ಡ್ರೈ ಆಗ್ಬಿಡ್ತೈತಿ.
ಹೌದಾ?
ಹೌದು.
ಇದು ಎಲ್ಲೆಲ್ಲಿ ಸಿಗುತ್ತೆ ಸರ್ ಈಗ?
ಇದು ಎಲ್ಲ ಕಡೆ ಸಿಗುತ್ತೆ.
ಇದಕ್ಕೆ ಹೆಸರೇನು?
ಚಿತ್ರಮುರುಗನ ಗಿಡ ಅಂತ ಇದು.
ಕೈ ಮಸ್ಕಾಗಿರೋದು ಅನುಕೂಲ ಆಗುತ್ತೆ.
ಹಾಂ, ಭಾರಿ ಹೆಲ್ಪ್ ಆಗುತ್ತೆ ಇದು. ಕೇರಳ, ಹುಬ್ಳಿ, ಧಾರವಾಡದವರು ಬಂದು ಟ್ಯಾಕ್ಟ್ರಿಗಟ್ಟಲೆ ಕಿತ್ಕೊಂಡು ಹೋಗಿದ್ದಾರೆ. ಬೇರು.
ಹಳ್ಳಿಲಿ ಈ ಥರ ತುಂಬ ಕಡೆ ಬೆಳೀತೆ ಅದು.
ಬೆಳೀತೆ, ಟ್ಯಾಕ್ಟ್ರಿಗಟ್ಟಲೆ ತಗೊಂಡೋಗವ್ರೆ ಈ ಗಿಡ. ಇದು ಅದೇ ನಾನು ಹೇಳಿನಲ್ಲ, ಬೇರು, ಮಾಗಡಿ ಬೇರು, ಇವೆರಡೂ ಯಾರೇ ಬರಲಿ ಹೊರಗಡೆಯಿಂದ ಇವೆರಡು ಫಸ್ಟ್ ಇದನ್ನು ಕೇಳ್ತಾರೆ.
ಫಸ್ಟ್ ಇದು.
ಹಾಂ.
ಅದು ತುಂಬ ಡಿಮ್ಯಾಂಡೆಡ್ ಜನಗಳಿಗೆ ಏನಂತಂದ್ರೆ.
ಹಾಂ. ಅಂದರೆ ನಮ್ಮ ಹಳ್ಳಿ ಕಡೆ ಅಷ್ಟೊಂದು ಯೂಸ್ ಮಾಡಲ್ಲ ನಮ್ಗೆ, ಯಾಕಂದರೆ ಯಾವಾಗ ಸಿಗುತ್ತೆ, ನಾವು ಇದರಲ್ಲಿ ಆಸಕ್ತಿ ತೋರಿಸಲ್ಲ. ಬೇರೆ ಅವ್ರು ಬಂದವರು ತಿಂಗಳಾನ್ಗಟ್ಟಲೆ ಇರ್ತಾರೆ ಹಳ್ಳಿಗಳಲ್ಲಿ, ಟೆಂಟ್ ಹಾಕ್ಕೊಂಡು ಅದನ್ನು ಭಾರಿ ಕಿತ್ಕೊಂಡು ಇದರಲ್ಲಿ ಗಿಡ ತಗೊಂಬಲ್ಲ ಅವರು.
ಸರ್, ಮತ್ತೆ ಬೆಂಗಳೂರಲ್ಲಿ ಬೀದಿ ಬೀದಿಲಿ ಟೆಂಟ್ ಹಾಕೊಂಬಿಟ್ಟು ಹಿಮಾಲಯದಿಂದ ತಂದಿದ್ದೀವಿ ಬೇರು ಅಂತ.
ಭಾರಿ ಸುಳ್ಳು ಸಹ. ಅವರಲ್ಲಿ ಏನಿದೆ ನನಗೆ ತೋರಿಸಿ, ಇಂಥದ್ದೇ ಗಿಡ ಅಂತ ನಾನು ಇಲ್ಲಿ ಕಿತ್ಕೊಡ್ತೀನಿ.
ಎಲ್ಲ ಇಲ್ಲೇ ಸಿಗ್ತಾವೆ.
ಹಾಂ, ಅಯ್ಯೋ, ಬೇಜಾನ್ ಸಿಗುತ್ತೆ. ಅದನ್ನು ಏನು ಹೇಳ್ತಾರೆ, ಪತಿವ್ರತೆ ಗಿಡ ಇದು ಎಲ್ಲಿ ಹಿಮಾಲಯದ ನೆತ್ತಿ ಒಳಗೈತಿ ಅಂತಾರೆ. ಬಾ, ಇವಾಗ ಕಿತ್ಕೊಡ್ತೀನಿ. ಅದೇನು ಹೇಳು, ತೀಟ್ಕೆಸೆ ಸೊಪ್ಪು. ನಾವು ಮಾಮೂಲಿ ನಾವು ಜನರಲ್ಲಾಗಿ ಏನು ಹೇಳ್ತೀವಿ, ತೀಟ್ಕೆಸೆ ಸೊಪ್ಪು ಅಂತೀವಿ. ಅವ್ರು ಏನು ಮಾಡ್ತಾರೆ, ಅದಕ್ಕೆ ಇಷ್ಟು ಗಾತ್ರ ಸೇರಿಸ್ಬಿಟ್ಟು ಪತಿವ್ರತೆ ಗಿಡ, ಇದನ್ನು ಯಾರು ಮುಟ್ಟೋದು ಸಾಧ್ಯ ಇಲ್ಲ ಅಂತಾರೆ. ಹೌದಾ?
ನಿಮ್ಮಲ್ಲಿ ಬೇಜಾನ್ ಸಿಗ್ತದೆ.
ಬೇಜಾನ್ ಐತಿ. ನಮ್ಮ ಮನೆಯಿಂದ ಈ ಕಡೆ ದೊಡ್ಡ ಗಿಡ ಐತಲ್ಲ, ಅಲ್ಲಿದೆ ಈಗ ಆಲ್ರೆಡಿ.